ನಮಸ್ಕಾರ ವೀಕ್ಷಕರೇ, ಜನತಾ ಧ್ವನಿ ನಡೆ ಹಳ್ಳಿಯ ಕಡೆಗೆ ಸ್ವಾಗತ. ಇಳಕಲ್ ತಾಲೂಕು ಪಂಚಾಯಿತಿಯ ಕರ್ತವ್ಯ ನಿರ್ಲಕ್ಷ್ಯ. ತಾಲೂಕಿನ ಗ್ರಾಮ ಪಂಚಾಯಿತಿಗಳಲ್ಲಿ ನಡೆದ ಅಕ್ರಮಗಳ ಬಗ್ಗೆ ದೂರು. ಸುಮ್ ಸುಮ್ನೆ ಕಾರಣ ನೀಡಿ ಕಾಲಹರಣ ಮಾಡಿದ ಅಧಿಕಾರಿಗಳು. 19-20 ತಿಂಗಳಾದರೂ ವಿಚಾರಣೆ ಮಾಡದೆ ಪಿಡಿಒಗಳನ್ನ ಉಳಿಸುವ ಪ್ರಯತ್ನ. ಬೆನ್ನು ಬಿದ್ದ ಬೇತಾಳ ಹಾಗೆ ಬೆನ್ನತ್ತಿದ ಜನತಾ ಧ್ವನಿ. ಬಾಗಲಕೋಟೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಕಾರ್ಯನಿರ್ವಾಹಕ ಅಧಿಕಾರಿ ಸೋಮಲಿಂಗಪ್ಪ ವಿರುದ್ಧ ಸೂಕ್ತ ಕ್ರಮದ ಎಚ್ಚರಿಕೆ. ಹೌದು, ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ಗ್ರಾಮ ಪಂಚಾಯಿತಿಗಳಲ್ಲಿ ನಡೆದ ಅಕ್ರಮಗಳ ಬಗ್ಗೆ ಸರಣಿ ಸುದ್ದಿ ಮಾಡಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವ ಕುರಿತು ಕಾರ್ಯಾಲಯಕ್ಕೆ ಮನವಿ ಸಲ್ಲಿಸಲಾಗಿತ್ತು. 19-20 ತಿಂಗಳಿಂದ ಕಚೇರಿಗೆ ಅಲೆದಾಡಿ ಮನವಿ ಮಾಡಿದ್ರು ಅಧಿಕಾರಿಗಳು ತಮ್ಮ ಪಿಡಿಒಗಳನ್ನ ಉಳಿಸುವ ಪ್ರಯತ್ನ ಮತ್ತು ಜನತಾ ಧ್ವನಿ ವಿರುದ್ಧ ಹೋರಾಟ ಮಾಡುವ ಹುನ್ನಾರ ನಡೆಸಿ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳಿಗೂ ಮನವಿ ಸಲ್ಲಿಸಿದ್ರು. ಹಾಗೆಯೇ ಇಳಕಲ್ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ರು. ಜನತಾ ಧ್ವನಿ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತನ್ನ ಹೋರಾಟ ಮುಂದುವರಿಸಿತ್ತು. ಯಾಕೆಂದರೆ ಜನತಾ ಧ್ವನಿಯಲ್ಲಿರುವ ದಾಖಲೆಗಳು ಇವರ ಬಾಯಿ ಮುಚ್ಚಿತ್ತು. ಹುನಗುಂದ ತಾಲೂಕಿನ ಗ್ರಾಮ ಪಂಚಾಯಿತಿಗಳಲ್ಲಿ ನಡೆದ ಅಕ್ರಮಗಳ ಬಗ್ಗೆ ತನಿಖೆಯಲ್ಲಿ ಕೂಡಲ ಸಂಗಮ ಹಿಂದಿನ ಪಿಡಿಒ ಶಿವಕುಮಾರ್ ಚಬ್ಬಿ ಅವರ ಮೇಲಿನ ಆರೋಪ ಸಾಬೀತು ಪಡಿಸಿಕೊಂಡಿದೆ. ಬಾಗಲಕೋಟೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪಿಡಿಒ ಶಿವಕುಮಾರ್ ಚಬ್ಬಿ ಅವರ ಮೇಲೆ ಕಠಿಣ ಕ್ರಮಕ್ಕಾಗಿ ಬೆಂಗಳೂರು ಆಯುಕ್ತರಿಗೆ ಪತ್ರ ಬರೆದಿದ್ದಾರೆ. ಹಾಗೆಯೇ ದನ್ನೂರು ಗ್ರಾಮ ಪಂಚಾಯಿತಿಯ ಹಿಂದಿನ ಪಿಡಿಒ ಗಂಗಾಧರ್ ಹನುಮಸಾಗರ್ ಮೇಲಿನ ಆರೋಪ ಸಹ ಸಾಬೀತಾಗಿ ಇಲಾಖೆ ವಿಚಾರಣೆ ನಡೆದಿದೆ. ಇನ್ನುಳಿದ ಪ್ರಕರಣಗಳನ್ನ ಇದೇ ತಿಂಗಳು 18ರಂದು ಕೊನೆಯ ವಿಚಾರಣೆಯ ದಿನಾಂಕ ಸೂಚಿಸಿದ್ದಾರೆ. ಆದರೆ ಇಳಕಲ್ ತಾಲೂಕಿನ ಗ್ರಾಮ ಪಂಚಾಯಿತಿಗಳಲ್ಲಿ ನಡೆದ ಅಕ್ರಮಗಳ ಬಗ್ಗೆ ತೋರಿಕೆಗೆ 19-20 ತಿಂಗಳಲ್ಲಿ 2ರಿಂದ 3 ಸಲ ವಿಚಾರಣೆಗೆ ಕರೆದು ವಿಚಾರಣೆ ಮಾಡದೆ ತಮ್ಮ ಪಿಡಿಒಗಳನ್ನ ಉಳಿಸುವ ಪ್ರಯತ್ನ ಮಾಡಿದ್ರು. ಇವರೆಲ್ಲ ಆಡುವ ಆಟ ನೋಡಿ ಜನತಾ ಧ್ವನಿ ಸುಮ್ಮನೆ ಕುಳಿತಿರಲಿಲ್ಲ. ಈ ಎಲ್ಲ ವಿಷಯಗಳನ್ನ ಮೇಲಿಂದ ಮೇಲೆ ಬಾಗಲಕೋಟೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಪತ್ರದ ಮೂಲಕ ತಿಳಿಸುತ್ತಾ ಬಂದಿತ್ತು. ಅವರು ಸಹ ಹಲವಾರು ಬಾರಿ ಪತ್ರದ ಮೂಲಕ ವಿಚಾರಣೆ ಮಾಡಿ ವರದಿ ಒಪ್ಪಿಸಲು ಸೂಚಿಸಿದರು. ಇಳಕಲ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸೋಮಲಿಂಗಪ್ಪ ಅಂತರದಾನಿ ನಮ್ಮ ಮನವಿ ಹೋಗಲಿ, ಬಾಗಲಕೋಟೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಪತ್ರಕ್ಕೂ ತಲೆ ಕೆಡಿಸಿಕೊಳ್ಳದೆ ಕರ್ತವ್ಯ ನಿರ್ಲಕ್ಷ್ಯ ತೋರಿದ ಹಿನ್ನೆಲೆಯಲ್ಲಿ ಈಗಲಾದರೂ ತಮ್ಮ ವೈಯಕ್ತಿಕ ಗಮನ ಹರಿಸಿ ನಿಯಮಾನುಸಾರ ಸೂಕ್ತ ಕ್ರಮ ಕೈಗೊಂಡು ಈ ಪತ್ರ ತಲುಪಿದ 3 ದಿನಗಳೊಳಗಾಗಿ ತುರ್ತಾಗಿ ಈ ಕಾರ್ಯಾಲಯಕ್ಕೆ ವರದಿ ಸಲ್ಲಿಸದಿದ್ದಲ್ಲಿ ತಮ್ಮ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಬಾಗಲಕೋಟೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅನುಮೋದನೆ ಮೇರೆಗೆ ಪತ್ರ ಕಳುಹಿಸಿದ್ದಾರೆ. ನಾವು ಸಹ ಮತ್ತೊಮ್ಮೆ ಇಳಕಲ್ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸೋಮಲಿಂಗಪ್ಪ ಅಂತರದಾನಿ ಅವರೇ, ನಿಮ್ಮ ಕರ್ತವ್ಯ ಮಾಡಿ ತಪ್ಪಿತಸ್ಥರ ವಿರುದ್ಧ ಮುಂದಿನ ಸೂಕ್ತ ಕ್ರಮ ಜರುಗಿಸಲು ವಿನಂತಿಸುತ್ತಾ ಮತ್ತೆ ಸಿಗೋಣ. ನಮಸ್ಕಾರ.